ನಮಸ್ತೆ ವೀಕ್ಷಕರೇ ಲಕ್ಷ್ಮೀ ಕನ್ನಡಕ್ಕೆ ಚಾನಲ್ಗೆ ಸ್ವಾಗತ ನಾನಿಲ್ಲಿ ಕಡ್ಲೇಟ್ ಇದ್ದೀನಿ ಕಡ್ಲೇಟಲ್ಲಿ ಸಂಜೆ ಇದೆ ನಾನು ಮೆಣಸಿನಕಾಯಿ ಗುಂಡ ಮಾಡ್ತಾ ಇದ್ದೀನಿ ಇದು ಯಾವ ಥರ ಮಾಡ್ತೀನಿ ಅಂದರೆ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ ನಾನೊಂದು ನೂರು ಗ್ರಾಮ್ ಆಗುವಷ್ಟು ಕಡ್ಲೇಟ್ ತೊಗೊಂಡಿದ್ದೀನಿ ಇದಕ್ಕೆ ಸ್ವಲ್ಪ ಅಕ್ಕಿ ಸೇರಿಸ್ತೀನಿ ನಾನು ಒಂದೆರಡು ಸ್ಪೂನು ಒಂದೆರಡು ಸ್ಪೂನ್ ಅಕ್ಕಿ ಸೇರಿಸ್ತೀನಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ ಎಷ್ಟು ಬೇಕಷ್ಟು ಉಪ್ಪು ನಾನು ಹಾಕ್ಕೊಂತೀನಿ ಆಮೇಲೆ ಸ್ವಲ್ಪ ಪುಡಿ ಹಾಕ್ಕೊಂತೀನಿ ನೋಡಿ ಸ್ವಲ್ಪ ಒಂದು ಚೀಟಿಗೆ ಪುಡಿ ಹಾಕ್ಕೊಂತೀನಿ ಮತ್ತು ಸ್ವಲ್ಪ ಅಜ್ವಾನ ಹಾಕ್ಕೊಂತೀನಿ ನೋಡಿ ವೀಕ್ಷಕರೇ ಒಂದು ಸ್ವಲ್ಪ ನಾನು ಅಜ್ವಾನ ಹಾಕ್ಕೊಂತೀನಿ ಒಂದು ಕಾಲು ಟೀ ಸ್ಪೂನು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತೀನಿ ಅಂದರೆ ಸ್ವಲ್ಪ ಮೆಣಸಿನ್ ತಗೊಂಡ ತಿನ್ನುವಾಗೆಲ್ಲ ಗ್ಯಾಸ್ಟ್ರಿಕ್ ಆಗೋ ಒಂದು ಇರುತ್ತೆ ಹಾಗಾಗಿ ಜೀರಿಗೆ ಅಜ್ವಾನೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ಜೀರ್ಣ ಆಗುತ್ತೆ ಹಂಗಾಗಿ ಅದನ್ನು ಸೇರಿಸ್ತೀನಿ ನೋಡಿ ನಾನು ಇದನ್ನೊಂದ್ಸರು ಕಲ್ಸ್ಕೊತೀನಿ ನೀರು ಹಾಕಿ ನೀರು ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕಾಗುತ್ತೆ ನಾನು ಇದನ್ನು ಕರಿ ಎಣ್ಣೆಗೆ ಹಾಕುವಾಗ ಸ್ವಲ್ಪ ಕಾಸ್ ಎಣ್ಣೆ ಸೇರಿಸ್ಕೊತೀನಿ ಇವಾಗ ನಾನು ಹಾಕ್ತಿಲ್ಲ ಇದು ಚೆನ್ನಾಗಿ ನಾವು ಬೀಟ್ ಮಾಡಬೇಕು ಅಂದರೆ ಅದು ಎಷ್ಟು ನಾವು ಬೀಟ್ ಮಾಡ್ತೀವಿ ಒಂದು ಐದು ನಿಮಿಷನಾದ್ರೂ ಅಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಣ್ಣ ಗರಿ ಗರಿಯಾಗಿ ಬರುತ್ತೆ ನೋಡಿ ಈ ಥರ ನಾವು ಕಲಿಸ್ಕೊಬೇಕಾಗತ್ತೆ ಜಾಸ್ತಿ ತೆಳೋದಾಗೋದೇನು ಬೇಡ ನಾವೊಂದು ಇಡ್ಲಿ ಸಾಕಾಗುತ್ತೆ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ ನನಗೆ ನೀರು ಹಾಕ್ಕೊಳ್ತೀನಿ ಈ ಮಳೆ ಬರುವಾಗ ಸ್ವಲ್ಪ ಚಳಿ ಇರುವಾಗ ಮತ್ತು ಬೇಳೆ ಸರ್ ಮಾಡುವಾಗ ಇದು ಊಟ ಮೆನ್ಸ್ಕೊಳ್ಳೋಕೆಲ್ಲ ಚೆನ್ನಾಗಿರುತ್ತೆ ಸಂಜೆ ಟೀ ಟೈಮ್ಗಂತೂ ಹೇಳಿ ಮಾಡಿಸಿದ್ದು ರೆಸಿಪಿ ಅಂತಲೇ ಹೇಳ್ಬೋದು ಇದು ನೋಡಿ ನಾವು ಈ ಥರ ಬೀಟ್ ಮಾಡ್ಕೊಬೇಕು ಹೆಚ್ಚು ಕಡಿಮೆ ಒಂದು ಐದು ನಿಮಿಷನಾದ್ರೂ ಈ ಥರ ನಾಟ್ಕೊಬೇಕಾಗತ್ತೆ ನಾವು ಕೈಯಲ್ಲಿ ನಾತ್ಕೊಂಡ್ರೆ ಇನ್ನೂ ಒಳ್ಳೇದೇನೆ ನಾನು ಈ ಸ್ಪೂನ ಇದ್ದೀನಿ ನೋಡಿ ಈ ಟೈಮಲ್ಲಿ ಉಪ್ಪು ಎಲ್ಲ ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಇಟ್ಕೊಂಡ್ರೆ ನಾವು ಮೆಣಸಿಂಡಿ ಹಾಕೋಕ್ಕೆ ಸರಿ ಹೋಗುತ್ತೆ ನೋಡಿ ಈ ಥರ ನಾವು ಒಂದು ಐದು ನಿಮಿಷನಾದ್ರೂ ಈ ಥರ ನಾವು ಬೀಟ್ ಮಾಡ್ಕೊಬೇಕಾಗತ್ತೆ ಅವಾಗೇನೆ ಮೆಣ್ಸಿನ್ಕಾಯಿ ಗೋಂಡ ಚೆನ್ನಾಗಿ ಬರೋದು ವೀಕ್ಷಕರೇ ಈ ಥರ ಒಂದು ಐದು ನಿಮಿಷ ಆಗಲಿ ನೋಡಿ ಈ ಥರ ಚೆನ್ನಾಗಿ ಮಾತು ಇದು ಒಂಥರ ಈ ಥರ ಬೀಟ್ ಮಾಡ್ಕೊಬೇಕು ನಾನೊಂದು ಐದು ನಿಮಿಷ ಇಡ್ತೀನಿ ಇದನ್ನು ಐದು ನಿಮಿಷ ಏನಾದ್ಕಿಂತ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ಇಟ್ಟರು ಚೆನ್ನಾಗಿ ಬರುತ್ತೆ ಆಮೇಲೆ ನಾನು ಎಣ್ಣೆ ಕಾಯಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಆ ಥರ ಅಂಥೇಳಿ ವೀಕ್ಷಕರೇ ನಾನು ಕಾದಿರ ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ ಕಾದಿರ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಮಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು ನೋಡಿ ಈ ತರ ನಾನೀಗ ತೋರಿಸ್ತೀನಿ ಆ ತರ ಎಣ್ಣೆ ಹಾಕೋದು ಅಂತ ಹೇಳಿ ನೋಡಿ ಈ ತರ ಹಾಕೊಂಡು ನಾವು ಈ ಥರ ಈ ಕಂಡಕ್ಕೆ ನಾವು ಇದು ಮಾಡ್ಕೊಬೇಕು ಯಾಕೆಂದರೆ ಫುಲ್ಲು ಅದು ಮುಳುಗುಬಿಟ್ರೆ ಅದು ಸರಿಗೆ ಸರಿ ಹೋಗೋಲ್ಲ ಅದು ಹಿಟ್ಟು ಹಂಗಾಗಿ ಒಂದು ಸ್ವಲ್ಪ ನೋಡಿ ಈ ಥರ ಅಂದರೆ ಒಂದು ಜಾಸ್ತಿ ಹುಳಿ ಮಾಡಬಾರ್ದು ಮಧ್ಯಾಹ್ನ ಹುರಿನಲ್ಲಿ ಅದು ಬೇಯಿಸ್ಕೊಬೇಕಾಗುತ್ತೆ ತಕ್ಷಣ ತೆಗಿಬಾರ್ದು ವೀಕ್ಷಕರೆ ಇದು ತಕ್ಷಣ ತೆಗೆದ್ರೆ ಅದು ಬೆ ಎಲ್ಲ ಇಟ್ಬಿಟ್ಟು ಹಿಟ್ಟೆಲ್ಲ ಎಲ್ಲ ಕಲಿಸ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ ಹಂಗಾಗಿ ಒಂದು ಎರಡು ನಿಮಿಷ ಆದಮೇಲೆ ನಾವು ಇದನ್ನು ತೆಗಿಬೇಕಾಗುತ್ತೆ ನೋಡಿ ಒಂದು ತೆಗ್ದಿ ನಾನು ಇವಾಗ ಸರಿ ನಾನು ಹಾಕ್ಕೊತೀನಿ ನಾನು ಡಬ್ಬಲ್ ರೋಸ್ಟ್ ಮಾಡ್ತೀನಿ ಅದು ಸರಿ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಬೇಕಾಗುತ್ತೆ ನೋಡಿ ಇಟ್ಕೊಂಡು ಒಂದು ಸ್ವಲ್ಪ ನಾವು ಇದು ಮಾಡ್ಕೊಳ್ಳೋಣ ನೋಡಿ ಜಾಸ್ತಿ ಉರಿ ಜಾಸ್ತಿ ಆಗಿಬಿಟ್ರೆ ಸೀದೋಗ್ಬಿಡ್ರೆ ಸೀದೋಗ್ಬಿಟ್ರೆ ಅದು ಕೆಂಪಾಗ್ಬಿಟ್ರೆ ಈಡಕ್ಕೆ ಕೆಂಪಾಗ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅದು ಟೇಸ್ಟೇ ಒಟ್ಟೋಗ್ಬಿಡುತ್ತೆ ನೋಡಿ ವೀಕ್ಷಕರ ಇವಾಗ ಇದನ್ನು ತೆಗಿತಾ ಇದ್ದೀನಿ ಇದನ್ನು ತೆಗೆದ್ಬಿಟ್ಟು ಫಸ್ಟ್ ತೆಗೆದ್ಮೇಲೆ ಅದನ್ನು ಮತ್ತೆ ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ ಡಬಲ್ ರೋಸ್ಟ್ ಹಾಕಬೇಕು ಹಂಗಾಗಿ ಡಬಲ್ ರೋಸ್ಟ್ ಆಗಿದ್ರೆ ಅದು ಚೆನ್ನಾಗಿ ಗರಿ ಗರಿಯಾಗಿ ಬರೋದು ನೋಡಿ ನಾನು ಈ ಪ್ಲೇಟಿಗೆ ತಗೊಳ್ತಾ ಇದ್ದೀನಿ ನಾನು ಮತ್ತೆ ಇವಾಗ ನಾನು ಆವಾಗೇ ತೆಗ್ದಿರೋದ್ರಿಂದ ಮತ್ತೆ ಎಣ್ಣೆಗೆ ಹಾಕ್ತೀನಿ ನೋಡಿ ಎಣ್ಣೆಗೆ ಹಾಕ್ಬಿಟ್ಟು ಮತ್ತೆ ಒಂದು ಎರಡು ನಿಮಿಷ ನಾನು ಅದು ಬೇಯಿಸ್ಬೇಕಾಗುತ್ತೆ ಎಣ್ಣೆಯಲ್ಲಿ ಹೋಟ್ಲುಗಳಲ್ಲಿ ಮಾಡೋದು ಹಿಂಗೇನೆ ಹಂಗಾಗಿ ಅಲ್ಲಿ ನಾವು ಅದು ಗರಿಗರಿಯಾಗಿ ನಮಗೆ ಚೆನ್ನಾಗಿ ಅನ್ಸೋದು ನೋಡಿ ವೀಕ್ಷಕರ ಆತರ ಬರ್ತಿದೆ ಅಂತ ನೋಡಿ ವೀಕ್ಷಕರ ಇದಾಗಿದೆ ನಾನು ಇವತ್ತು ತೆಗಿತಾ ಇದ್ದೀನಿ ಇದು ನೋಡಿ ಗರಿಗರಿಯಾಗಿ ಬಂದಿದೆ ಇದು ಕ್ರಿಸ್ಪಿಯಾಗಿ ಸಂಜೆ ಟೀ ಟೀ ಟೈಮಿಗೆ ಮತ್ತು ಊಟಕ್ಕೆಲ್ಲ ನೆನ್ಸ್ಕೊಳಕ್ಕೆ ಬೇಳೆ ಸಾರಿಗೆ ಬರೀ ಬೇಳೆ ಮಾಡುವಾಗ ಸಾರು ಮಾಡಿ ಚೆನ್ನಾಗಿರುತ್ತೆ ಇದು ನೋಡಿ ಮತ್ತೆ ಇದು ಇನ್ನೊಂದ್ಸರಿ ತೆಗ್ದಿರೋದನ್ನ ಮತ್ತೆ ಹಾಕ್ತಾಯಿ ನೋಡಿ ಇದನ್ನ ಒಂದು ಎರಡು ನಿಮಿಷ ಬೇಯಿಸ್ಕೊಳೋಣ ಇದು ಬೆಂದಿರುತ್ತೆ ಆಲ್ರೆಡಿ ಒಂದು ಎರಡು ನಿಮಿಷ ನಾನು ಮತ್ತೆ ಮೇಲೆಲ್ಲ ಕ್ರಿಸ್ಪಿ ಆಗೋಂಗಷ್ಟೇ ಇದು ನೋಡಿ ವೀಕ್ಷಕರೇ ಇದು ಯಾವ ಥರ ಬಂದಿದೆ ಅಂತ ಹೇಳಿ ಮೆಣಸಿನಕಾಯಿ ಬಂಡ ಬಿಸಿ ಬಿಸಿ ಗರಿ ಗರಿ ಆಗಿದೆ ಮೆಣಸಿನ್ಕಾಯ್ ಇದು ಯಾವ ಥರ ಬಂತು ಅಂತ ನೋಡಿ ಹೇಳಿ ನಮ್ಮ ಲೈ ನಮ್ಮ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ धन्यवाद सर